ಚಿಕ್ಕಮಗಳೂರು ವೈದ್ಯಕೀಯ ಕಾಲೇಜು ಮತ್ತು ಹಾಸ್ಟೆಲ್ನ ಕುಂದು ಕೊರತೆಗಳನ್ನು ನಿವಾರಿಸುವಂತೆ ಒತ್ತಾಯಿಸಿ ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಜಸಂತ ಅನಿಲ್ ಕುಮಾರ್ ಅವರು ಮಾತನಾಡಿ, ಕಾಲೇಜು ಮತ್ತು ಹಾಸ್ಟೆಲ್ಗಳಲ್ಲಿ ನೀರಿನ ಸೌಲಭ್ಯವಿಲ್ಲ, ವಿದ್ಯುತ್ ಶಕ್ತಿಯ ಮತ್ತು ಇಂಟರ್ನೆಟ್ ಸೌಲಭ್ಯದ ಕೊರತೆ, ಹೆಣ್ಣು ಮಕ್ಕಳ ಹಾಸ್ಟೆಲ್ನಲ್ಲಿ ಭದ್ರತೆ ಇಲ್ಲ, ಆಹಾರದ ಸ್ವಚ್ಛತೆ, ಗುಣಮಟ್ಟದ ಹಾಗೂ ಸಾಕಷ್ಟು ಆಹಾರವನ್ನ ನೀಡುತ್ತಿಲ್ಲ, ಸ್ವಚ್ಛತಾ ಸಿಬ್ಬಂದಿಯ ಕೊರತೆ ಇದೆ ಎಂದು ಹೇಳಿದರು.
ಆದರೆ ನಾವು ಒಳಗಡೆ ಹೆಣ್ಮಕ್ಳು ಓದ್ತಿರೋ ಒಂದು ಕಾಲೇಜ್ ಇದ್ದದ್ರಿಂದ, ಒಂದು ಹಾಸ್ಟೆಲ್ ಇದರಿಂದ ನಮ್ಮನೇಲೂ ಸಹ ಹೆಣ್ಣು ಮಕ್ಕಳು ಇರುವ ಕಾರಣ ಮಕ್ಕಳಿಗೆ ಒಂದು ಏನು ಸಮಸ್ಯೆಗಳಿದೆ ಅಂತ ವಿಚಾರಣೆ ಮಾಡೋಕ್ಕೆ ಅಂತ ನಾವು ಪ್ರತಿ ರೂಮ್ಗಳಿಗೆ ನಮ್ಮ ಮಹಿಳಾ ಮೋರ್ಚಾ ತಂಡ ಎಲ್ಲರೂ ಒಂದು ಇಬ್ಬಿಬ್ಬರು ಮೂರು ಮೂರು ಜನ ಹೋಗಿದ್ವಿ. ಸೊ ಅಲ್ಲಿ ಅಂತ ನೋಡಿದರೆ ತುಂಬಾ ಪ್ರಾಬ್ಲಮ್ಸ್ ಇದೆ. ಮೊದಲನೇದಾಗಿ ಹೇಳಬೇಕು ಅಂದರೆ ಹೆಣ್ಮಕ್ಳಿಗೆ ಮೇಯ್ನ್ ಬೇಕಾಗಿರೋದು ಟಾಯ್ಲೆಟ್ಸು ಹಾಗೂ ನೀರಿನ ವ್ಯವಸ್ಥೆ. ಯಾಕಂದರೆ ಮೆಡಿಕಲ್ ಕಾಲೇಜಲ್ಲಿ ಬರೀ ನಮ್ಮ ಜಿಲ್ಲೆಯ ಮಕ್ಕಳು ಮಾತ್ರ ಅಲ್ಲಿ ಓದ್ತಾ ಇಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಬಂದಂತಹ ಮಕ್ಕಳು ಸಹ ಅಲ್ಲಿ ವಿದ್ಯಾಭ್ಯಾಸಕ್ಕೆಂದು ಬಂದಿದ್ದಾರೆ. ಅವ್ರು ಬಂದಿರೋದು ಮೆಡಿಕಲ್ ಓದಲಿಕ್ಕೆ ಬಂದಿದ್ದಾರೆ. ಯಾಕಂದರೆ ನಾಳೆ ದಿನ ನಮ್ಮ ಜಿಲ್ಲೆಗಿರ್ಬೋದು, ನಮ್ಮ ರಾಜ್ಯಕ್ಕಿರ್ಬೋದು ಒಂದು ಉತ್ತಮವಾದ ಒಂದು ಡಾಕ್ಟರಾಗಿ ಅವರು ಔಟ್ಪುಟ್ ಆಗಿ ಹೋಗ್ತಾರೆ. ಬಟ್ ಅವ್ರು ಈಗ ಮೊದಲನೇ ವರ್ಷದ ಒಂದು ವಿದ್ಯಾರ್ಥಿಗೆ ನಾನು ಮಾತಾಡಿದೆ. ಅವ್ರು 8ನೇ ತಾರೀಕಿಂದ ಅವ್ರು ಕಾಲೇಜಿಗೆ ಬಂದಿದ್ದಾರೆ. ಅದು ಹಾವೇರಿ ಹುಡುಗಿ. ಅವ್ರಿಗೆ ಎಲ್ಲರಿಗೂ ತಿಳಿದಿದೆ ಹಾವೇರಿ ವೆದರ್ ಹೇಗಿದೆ, ಚಿಕ್ಕಮಗಳೂರು ವೆದರ್ ಹೇಗಿದೆ ಅಂತ ನಮ್ಮೆಲ್ಲರಿಗೂ ತಿಳಿದಿದೆ. ಬಟ್ ಆ ಹುಡುಗಿ ಕೇಳಿದ ತಕ್ಷಣ ಅವ್ರು ಹೇಳಿದ್ದು, ಮೇಡಮ್ ಚಿಕ್ಕಮಂಗ್ಳೂರಲ್ಲಿ ನಮಗೆ ಚಳಿ ತಡೆಯೋಕ್ಕಾಗ್ತಿಲ್ಲ, ಇಲ್ಲಿ ನೀರಿನ ಫೆಸಿಲಿಟೀಸೇ ಇಲ್ಲ ಫಸ್ಟ್ ಆಫ್ ಆಲ್, ಅದರಲ್ಲಂತೂ ನಾನು ಬಿಸಿನೀರು ಕೇಳಿದ್ರೆ ಬಿಸಿನೀರು ಸಹ ಇಲ್ಲ ಮೇಡಮ್ ಅಂತ ಹೇಳಿದ್ರು. ಸೊ ನಂತರ ಅಲ್ಲಿ ನಾವು ನೋಡಿದಾಗ, ಯಾಕಂದರೆ ಕ್ಲೆನ್ಲಿನೆಸ್ ಬೇಕು, ಯಾಕಂದರೆ ಡಾಕ್ಟರ್ಸ್ ಅಂದಮೇಲೆ ಒಂದು ಕ್ಲೆನ್ಲಿನೆಸ್, ಡಾಕ್ಟರ್ ಹೇಳದೆ ಹೈಜಿನ್ ಆಗಿರಿ, ಕ್ಲೆನ್ಲಿನೆಸ್ ಇರಲಿ ಅಂತ ಹೇಳ್ತಾರೆ. ಅವ್ರಿಗೆ ಸಹ ಒಂದು ಕಬೋರ್ಡ್ ಅಂತ ಇಲ್ಲ. ರೂಮ್ ನೋಡಿದ್ರೆ ಗಲೀಜಾಗಿ ಇಟ್ಕೊಂಡಿದ್ದಾರೆ. ಅವರೇನು ಉದ್ದೇಶಪೂರ್ವಕವಾಗಿ ಇಟ್ಕೊಂಡಿಲ್ಲ, ಬಟ್ ಅವ್ರಿಗೆ ಫೆಸಿಲಿಟೀಸ್ ಇಲ್ಲದೆ ಇರೋದ್ರಿಂದ ಆ ರೀತಿ ಜೋಡಿಸ್ಕೊಂಡಿದ್ದಾರೆ. ನಂತರ ಹೊರಗಡೆ ಬಂದರೆ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಇದೆ ಮೇಡಮ್ ಅಂದರು. ಒಂದೊಂದು ದಿನ ರಾತ್ರಿ ಕರೆಂಟ್ ಹೋದರೆ ಬೆಳಗ್ಗೆ ತನಕ ಅವ್ರಿಗೆ ಕರೆಂಟ್ ಇಲ್ಲಂತೆ. ಸೊ ಮೇಯ್ನ್ ಮಕ್ಕಳಿಗೆ, ಹೆಣ್ಮಕ್ಳು ಕಾಲೇಜ್, ಹೆಣ್ಮಕ್ಳು ಹಾಸ್ಟೆಲ್ ಅಂದಮೇಲೆ ಅದು ಅಟ್ಯಾಚ್ ಬಾತ್ರೂಮ್ ಅವಶ್ಯಕತೆ ಇತ್ತು ಅಲ್ಲಿ. ಬಟ್ ಈಗ ರಾತ್ರಿ ಹೊರಗಡೆ ಹೋಗ್ಬೇಕಾದ್ರೆ ಅವ್ರಿಗೆ ತುಂಬ ಭಯದ ವಾತಾವರಣ ಅಂತೆ. ನಾವು ಹೊರಗಡೆ ಹೋಗ್ಬೇಕಾದ್ರೆ, ನಾವು ವಾಶ್ರೂಮ್ಸ್ ಯೂಸ್ ಮಾಡ್ಬೇಕಾದ್ರೆ ನಮ್ಗೆ ತುಂಬ ಭಯ ಆಗುತ್ತೆ ಮೇಡಮ್. ಅದೊಂದು ಅಲ್ಲಿ ಹೋದರೆ ನೀರೇ ಇರಲ್ಲಂತೆ, ಒಂದೊಂದು ಕೆಲವು ಸಂದರ್ಭದಲ್ಲಿ ನೀರು ಸಹ ಬರಲ್ಲ. ಸೊ ಈ ಥರ ನಮಗೆ ತುಂಬ ಪ್ರಾಬ್ಲಮ್ಸ್ ಇದೆ. ಆಮೇಲೆ ನಂತರ ಇಂಟರ್ನೆಟ್ ಫೆಸಿಲಿಟೀಸು ಸಹ ಅವ್ರಿಗಿಲ್ಲ, ಯಾಕಂದರೆ ಕರೆಂಟು ಇಲ್ವಲ್ಲ. ಆಮೇಲೆ ಜನ್ರೇಟ್ರು ಅಷ್ಟೇ, it's not in a good condition ಅಂತ ಹೇಳಿದ್ದಾರೆ. ನಂತರ ಇನ್ನು ಊಟದ ಹಾಲ್ಗಂತ ನಾವು ಹೋದಾಗ ಅಲ್ಲಿನೂ ಅಷ್ಟೇ ಯಾಕಂದರೆ ನೀರು ಅಲ್ಲಿ ನಿಂತೇ ಇದೆ, ಸ್ಟೋರೇಜ್ ವಾಟರ್ ನಿಂತೇ ಇದೆ. ನಮ್ಮೆಲ್ಲರಿಗೂ ಗೊತ್ತಿದೆ ಸ್ಟೋರೇಜ್ ವಾಟರ್ ಯಾವ ರೀತಿ ಅದು ಸ್ಮೆಲ್ ಬರುತ್ತೆ ಅಂತ. ಆ ಮಧ್ಯದಲ್ಲೇ ಸಹ ಅಲ್ಲಿ ಫುಡ್ಡು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅವ್ರನ್ನ ಕೇಳಿದರೆ ಇಲ್ಲಿ ಯಾವುದು ಫೆಸಿಲಿಟೀಸ್ ನಮಗೆ ಮಾಡಿಕೊಡ್ತಾ ಇಲ್ಲ ಮೇಡಮ್, ಸುಮಾರು ಬಾರಿ ನಾವು ಇಂಟಿಮೇಟ್ ಮಾಡಿದ್ದೀವಿ, ಬಟ್ ಇಲ್ಲಿವರೆಗೂ ನಮಗೆ ಅದೊಂದು ಅವಕಾಶ ಮಾಡಿಲ್ಲ. ಬೆಳಗ್ಗೆ ನಾವು ಕೆಲಸ ಮಾಡೋಕ್ಕಿಂತ ಮುಂಚೆ ಆ ನೀರು ಏನು ಸ್ಟಾಕ್ ಆಗಿರುತ್ತೆ ಆ ನೀರು ತಳ್ಳೋದೇ ನಮಗೆ ಅರ್ಧ ಗಂಟೆ ಸಮಯ ಹಿಡಿತಾ ಇದೆ ನಮಗೆ ಅಂತ ಹೇಳಿದ್ದಾರೆ.
ವಕೀಲರು ಹಾಗೂ ಬಿಜೆಪಿ ಮುಖಂಡರಾದ ಅಂಕಿತಾ ಗೌಡ ಅವರು ಮಾತನಾಡಿ, ಕಾಲೇಜು ಮತ್ತು ಹಾಸ್ಟೆಲ್ ಕ್ಯಾಂಪಸ್ಗಳಲ್ಲಿ ಜೇನುಹುಳುಗಳು ಗೂಡು ಕಟ್ಟಿದ್ದು, ಅವುಗಳು ಹಾಸ್ಟೆಲ್ ಕೊಠಡಿ ಒಳಗೆ ನುಗ್ಗುತ್ತಿದ್ದು, ಕಿಟಕಿಗಳಿಗೆ ಮೆಸ್ ಮತ್ತು ಕರ್ಟನ್ಗಳ ವ್ಯವಸ್ಥೆ ಇಲ್ಲ ಎಂದು ಆರೋಪಿಸಿದ್ದಾರೆ.
ರಾಜ್ಯ ಸರ್ಕಾರದ ವಿಫಲತೆಯನ್ನು ನಾವು ಹಲವಾರು ಕಡೆ ನೋಡ್ತಾ ಇರ್ಬೋದು. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನೋಡೋಕೆ ಹೋದರೆ ನಾವು ವೈದ್ಯಕೀಯ ಕಾಲೇಜಲ್ಲಿ ಇರುವಂತಹ ಅವ್ಯವಸ್ಥೆಯಿಂದ ರಾಜ್ಯ ಸರ್ಕಾರ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರು ಮತ್ತು ಅವರನ್ನೊಳಗೊಂಡಂತೆ ಸ್ಥಳೀಯ ಶಾಸಕರ ಆಡಳಿತದ ವಿಫಲತೆಯನ್ನು ನಾವಿಲ್ಲಿ ಕಾಣ್ಬೋದು. ಒಂದು ಮೆಡಿಕಲ್ ಕಾಲೇಜ್ ಅಂತ ಹೇಳಿದರೆ ಯಾವ ರೀತಿ ಫೆಸಿಲಿಟೀಸ್ ಇರಬೇಕೋ ಬೇಸಿಕ್ ಫೆಸಿಲಿಟೀಸ್ ಕೂಡ ಅಲ್ಲಿ ನೀಡ್ತಾ ಇಲ್ಲ. ಶಾಸಕರು ಏನು ಮಾಡ್ತಾ ಇದ್ದಾರೆ? ವೈದ್ಯಕೀಯ ಕಾಲೇಜಿಗೆ ಅವರು ಅವಾಗವಾಗ ಭೇಟಿ ನೀಡ್ತಾ ಇದ್ದಾರಾ ಇಲ್ಲ ಅನ್ನೋದು ಸಹ ಅನುಮಾನ ಬರ್ತಾ ಇದೆ. ವೈದ್ಯಕೀಯ ಕಾಲೇಜಲ್ಲಿ ಕಸ ನಿರ್ವಹಣೆ ಸಹ ಸರಿಯಾಗಿ ಆಗ್ತಾ ಇಲ್ಲ, ನೀರಿಂದು ಸಮಸ್ಯೆ ಇದೆ. ಹಾಗೆಯೇ ಶಾಸಕರಿಗೆ ನಾನು ಈ ಮೂಲಕ ಆಗ್ರಹ ಮಾಡ್ತೀನಿ, ಅವ್ರ ಹತ್ರ ವಿನಂತಿನೂ ಮಾಡ್ಕೊಳ್ತೀನಿ, ನಿಮ್ಮ ಮಗಳನ್ನು ಸಹ ನೀವು ಹೊರಗಡೆ ಬಿಟ್ಟಾಗ ಇದೇ ರೀತಿ ಹಾಸ್ಟೆಲ್ನಲ್ಲಿ ನೀವು ಬಿಡಲಿಕ್ಕೆ ಬಯಸ್ತೀರಾ ಅಂತೇಳಿ ನಾನು ಕೇಳ್ತೀನಿ. ಯಾಕೆಂದರೆ ತಂದೆ ತಾಯಿ ತಮ್ಮ ಮಕ್ಕಳನ್ನ ಒಂದು ಡಾಕ್ಟ್ರು ಓದಿಸ್ಬೇಕು ಅಂತ ಹೇಳಿ ಎಲ್ಲ ಮಕ್ಕಳು, ಎಲ್ಲ ತಂದೆ ತಾಯಿಗಳು ಸಹ ಕನಸು ಹೊತ್ತಿರ್ತಾರೆ. ಅಂಥ ಕನಸು ಹೊತ್ತಂಥ ತಂದೆ ತಾಯಿಗಳು ಇಲ್ಲಿ ಬಂದು ಹೋಗುವಂಥ ಪರಿಸ್ಥಿತಿಯಲ್ಲಿ ಕಣ್ಣೀರು ಹಾಕ್ಕೊಂಡು ಹೋಗುವಂಥ ಪರಿಸ್ಥಿತಿ ನಮ್ಮ ವೈದ್ಯಕೀಯ ಕಾಲೇಜಿಗೆ ಬಂದಿದೆ. ಅನುದಾನ ತಂದಾಗಿದೆ, ಕಾಲೇಜು ಕಟ್ಟಡ ನಿರ್ಮಾಣ ಆಗಿದೆ, ಹಾಸ್ಟೆಲ್ ನಿರ್ಮಾಣ ಆಗಿದೆ. ಆದರೆ ಅದನ್ನು ನಡ್ಕೊಳ್ಬೇಕಿರುವಂತಹ ವ್ಯವಸ್ಥೆ ಮಾಡಬೇಕಿರುವಂತಹ ಸ್ಥಳೀಯ ಶಾಸಕರು ಕಣ್ಮುಚ್ಚಿ ಕೂತಿದ್ದಾರೆ ಅಂತ ಹೇಳಿ ನಮಗೆಲ್ಲರಿಗೂ ಅನ್ನಿಸ್ತಾ ಇದೆ. ಅಲ್ಲಿರುವಂತಹ ಸಮಸ್ಯೆಗಳನ್ನು ನಾವು ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಕೆಲವೊಂದು ಸಮಸ್ಯೆಗಳನ್ನು, ಮೇಜರ್ ಆಗಿರುವಂಥ ಸಮಸ್ಯೆಗಳನ್ನು ಪಟ್ಟಿ ಮಾಡಿ ನಾವೀಗ ಕೊಟ್ಟಿದ್ದೀವಿ. ಅದನ್ನು ಅರ್ಥಕೊಂಡು ಶಾಸಕರು ಅದನ್ನು ಈ ಕೂಡಲೇ ಬಗೆಹರಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೇನೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷರಾದ ಲಲಿತಾ ರವಿನಾಯಕ್, ವೀಣಾ ಶೆಟ್ಟಿ, ಕವಿತಾ ಶೇಖರ್, ಚೈತ್ರಾ ಗೌಡ ಉಪಸ್ಥಿತರಿದ್ದರು.